Hi guys, welcome back to Prasannadhanush YouTube channel. Guys, IPL start ಆಗೋಕ್ಕಿಂತ ಮುಂಚೆನೇ IPL ಪ್ಲೇಯರ್ಸ್ಗಳು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿದ್ದಾರೆ. ಸೊ ಏನು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಏನೇನು ಅಪ್ಡೇಟ್ಗಳು ಅಂತ ಸ್ಟೇಟ್ಮೆಂಟ್ಗಳು ಅಂತ ನೋಡ್ಕೊಬರೋಣ.
ಗೈಸ್, ಭುವನೇಶ್ವರ್ ಕುಮಾರ್ RCB ಬಗ್ಗೆ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಸೊ RCB just ಒಂದು ಟೀಮ್ ಅಲ್ಲ, ಒಂದು ಎಮೋಷನ್ನು, ಒಂದು ಫ್ಯಾಮಿಲಿ ಯೂನಿಟ್ ಥರ ಇರ್ತಾರೆ. ಆ್ಯಂಡ್ ಎಸ್ಪೆಷಲಿ RCB fans ಅಂತೂ ನಾನು ಇದುವರೆಗೂ ಎಲ್ಲೂ ಕೂಡ ಈ ಥರ ಫ್ಯಾನ್ ಬೇಸ್ ನಾನು ನೋಡಿಲ್ಲ. ಸೊ ಮೋರ್ ಓವರ್ ನಾನು ಈ ಸತಿ ಆಡ್ತಾ ಇರೋದೇ ಲೈಕ್ ನಾನು ಗೆಲ್ಲಿಸ್ಬೇಕು ಅಂತಲೇ ಆಡ್ತಾ ಇರೋದು. ಆ್ಯಂಡ್ RCB like ಫ್ಯಾನ್ಸ್ಗಳಿಗೆ ಡೆಡಿಕೇಟ್ ಮಾಡಬೇಕು ಅಂತ ಆಡ್ತಾ ಇದ್ದೀನಿ ಅಂತ.
ಆ್ಯಂಡ್ ನನ್ನ ಎದೆಯಲ್ಲಿ ಒಂದು ಕಿಚ್ಚು ಕೂಡ ಬರ್ತಾ ಇದೆ ಈ ಒಂದು ಲಾಯಲ್ಟಿ ಅಂತ ನೋಡ್ಬಿಟ್ಟು ಅಂತ ಕೂಡ ಹೇಳ್ತಾರೆ ಇಲ್ಲಿ.
ಎಸ್, ಸೊ ಗೈಸ್, ಒಟ್ಟಿನಲ್ಲಿ ಭುವನೇಶ್ವರ್ ಕುಮಾರ್ ಕ್ಲಿಯರ್ ಕಟ್ ಆಗಿದ್ದಾರೆ. ಇವರು ಜಿತೇಶ್ ಶರ್ಮಾ, ವಿರಾಟ್ ಕೊಹ್ಲಿ ಅವರು, ಸೊ ಅಂಡ್ ಇನ್ನೊಂದು ರಜತ್ ಪಾಟೀದಾರ್ ಅವರು ಇನ್ನೊಂದು ಸ್ಟೇಟ್ಮೆಂಟ್ ಅವರು ಕೂಡ ಕೊಟ್ಟಿದ್ದಾರೆ ಅದೇ ಅನ್ಬಾಕ್ಸಿಂಗ್ ಇವೆಂಟ್ ದಿನನೂ ಕೂಡ.
ಎಸ್
ಸೊ ಒಟ್ಟಿನಲ್ಲಿ ಗೈಸ್, ಈ ಸತಿ ನನಗೆ ಯಾಕೋ ಅನ್ನಿಸ್ತಾ ಇದೆ RCB 18ನೇ ವರ್ಷದ IPL ಆಡ್ತಾ ಇರೋದು. ಆ್ಯಂಡ್ ಮೋರ್ ಓವರ್ 18 ನಮ್ಮ ವಿರಾಟ್ ಕೊಹ್ಲಿ ಅವರ ಜರ್ಸಿ ನಂಬರು, ಅದು ಲಕ್ಕಿ ನಂಬರ್ ಕೂಡ ಅಂತ ಹೇಳ್ತಾರೆ. ಸೊ ಅದ್ರ ಜೊತೆ ನಮ್ಮ RCB loyalty fan ಬೇಸ್ಗಳಿಗೆ ಅವರು ಮೇ ಬಿ ವಿನ್ ಆಗಿ ಡೆಡಿಕೇಟ್ ಮಾಡಿದ್ರು ಮಾಡ್ಬೋದು. ಯಾಕಂದರೆ ಆ ಥರ ಬ್ಯಾಲೆನ್ಸಿಂಗ್ ಸ್ಕ್ವಾಡ್ ಕೂಡ ಇದೆ, ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ. ಸೊ ಲಾಸ್ಟ್ ಇಯರ್ ಆದರೆ ಒಂದು ಸ್ವಲ್ಪ ಯೋಚನೆ ಮಾಡ್ತಿದ್ವಿ, ಬೌಲಿಂಗ್ ಇಲ್ಲ ಬ್ಯಾಟಿಂಗಲ್ಲಿ ನೋಡ್ಕೊಂಡ್ಬಿಡ್ತಾರೆ ಅಂತ. ಬಟ್ ಈ ಸತಿ ಬ್ಯಾಟಿಂಗು ಅದೇ ಥರನೇ ಇದೆ, ಬೌಲಿಂಗು ಕೂಡ ಅದೇ ರೀತಿ ಇದೆ. ಸೊ ನಮಗೆ ಎಕ್ಸ್ಟ್ರಾ ಬ್ಯಾಟರ್ಗಳಿಗೆ ರಿಪ್ಲೇಸ್ಮೆಂಟ್ ಮಾಡುವಂಥ ಪ್ಲೇಯರ್ಸ್ಗಳು ಕೂಡ ಇದ್ದಾರೆ ನೋಡಿ. ಇವಾಗ ಫಾರ್ ಎಕ್ಸಾಂಪಲ್ ಜೆಸ್ ಹಜಲ್ವುಡ್ ಅವರು ಇಂಜುರಿ ಆಯಿತು, ಇಲ್ಲ ಅಂತಂದ್ರೆ ಬೌಲಿಂಗ್ ಚೆನ್ನಾಗಿ ಮಾಡಿಲ್ಲ ಅಂತ ಅನ್ಕೊಂಡ್ರು ಕೂಡ ಲುಂಗಿ ನಿಂಗಿಡಿ ಅವರು ನಮ್ಮ ಜೊತೆ ಇದ್ದಾರೆ. ಟಿಮ್ ಡೇವಿಡ್ಗೆ ರಿಪ್ಲೇಸ್ ಮಾಡೋದಕ್ಕೆ ಲೈಕ್ ರೊಮೋರೋ ಶೆಫರ್ಡ್ ಅವರು ಇದ್ದಾರೆ. ಸೊ ಒಟ್ಟಿನಲ್ಲಿ ನಮಗೆ RCB ಎಲ್ಲ ಆ್ಯಂಗಲಿಂದ ನೋಡಿದ್ರೆ ಬ್ಯಾಲೆನ್ಸಿಂಗ್ ಆಗಿ ಕಾಣಿಸ್ತಾ ಇದೆ. ಸೊ ಬೌಲಿಂಗಲ್ಲೂ ಕೂಡ ಅದೇ ರೀತಿನೇ ಇದೆ. ಯಶ್ ದಯಾಲ್ ಅವರ ಸ್ಲೋವರ್ ಒನ್ ಆಗೋದು ಅಂಡ್ ಭುವನೇಶ್ವರ್ ಕುಮಾರ ಇನ್ ಸ್ವಿಂಗ್ ಆಗ್ಬೋದು. ಅಂಡ್ ಅದ್ರ ಜೊತೆ Josh Hazlewood like one of the length ಬೌಲಿಂಗಲ್ಲೇ ಹಾಕ್ತಾರೆ ಅವರು. ಟೆಸ್ಟ್ ಲೆಂತೆ ಅವ್ರು ಹಾಕೋದು. ನೀವು ದಬಾಕೊಂಡು ಏನೇ ಮಾಡಿದ್ರು ಕೂಡ ಆ ಲೆಂತ್ನ ಪಿಕ್ ಮಾಡೋಕ್ಕೆ AB de Villiers ಅವರೇ ಆಗಬೇಕು, ಇಲ್ಲಾಂದ್ರೆ ಒಂದು ಸ್ವಲ್ಪ ನಮ್ಮ ರೋಹಿತ್ ಶರ್ಮಾ ಅಂತ ಕಲಾಕಾರ ಬ್ಯಾಟ್ಸ್ಮನ್ಸ್ಗಳೇ ಆಗಬೇಕಾಗುತ್ತೆ. ಸೊ ಕಷ್ಟ ಇದೆ ಅವ್ರನ್ನ ಪಿಕ್ ಮಾಡೋದು.
ಎಸ್
ಸೊ ಒಟ್ಟಿನಲ್ಲಿ ಬೌಲಿಂಗ್ ಚೆನ್ನಾಗಿ ಕಾಣಿಸ್ತದೆ. ಬೌಲಿಂಗಲ್ಲಿ ಒಂದು ಸ್ವಲ್ಪ ಸ್ಪಿನ್ನಿಂಗ್ ಒಂದು ಸ್ವಲ್ಪ ನಮ್ಗೆ ಕಷ್ಟ ಅಂತ ಅನಿಸ್ತದೆ. ನೋಡೋಣ ಸುಯಶ್ ಶರ್ಮಾ ಯಾವ ರೀತಿ ವರ್ಕ್ ಆಗುತ್ತೆ ಅಂತ.
ಎಸ್ ಇನ್ನು ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ವೆಂಕಟೇಶ್ ಅಯ್ಯರ್ ಅವರು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದೆ. ಏನಂತಂದರೆ, ಲೈಕ್ ನನಗೆ 20 ಲಕ್ಷ ಕೊಟ್ಟು ಒಂದು ಒಬ್ಬ ಮಿಡಲ್ ಕ್ಲಾಸ್ ಹುಡುಗ 20 ಲಕ್ಷ ಕೊಟ್ಟಿದ್ದೆ ಅದೇ ದೊಡ್ಡದಾಗಿದೆ, ಇವಾಗ 20 ಕೋಟಿ ಕೊಟ್ಟಿದ್ದಾರೆ, ಸೊ ನಾನು ಟೀಮ್ಗೋಸ್ಕರ ಆಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಅಂದರೆ ಅವ್ರಿಗೆ ಈಗ 20 ಲಕ್ಷ ಕೊಟ್ಟರು ಮ್ಯಾಟ್ರ್ ಆಗಲ್ಲ, 20 ಕೋಟಿನೂ ಕೊಟ್ಟರು ಮ್ಯಾಟ್ರ್ ಆಗಲ್ಲ. ಬಟ್ ಏನಂತಂದ್ರೆ ನಾನು ಒಬ್ಬ KKR player, ನಾನು ಅದನ್ನು ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತೀನಿ, ಆಡೋದಕ್ಕೆ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತೀನಿ, ನನಗೆ ಈ ಅಮೌಂಟು ಜಾಸ್ತಿ ನನಗೆ ಬರ್ಡನ್ ಆಗಲ್ಲ ಅಂತ ವೆಂಕಟೇಶ್ ಅವರು ಹೇಳ್ಕೊಂಡಿದ್ದಾರೆ. ಅಂಡ್ ಮೂರನೇ ಸ್ಟೇಟ್ಮೆಂಟು, ಪಾಕಿಸ್ತಾನದ PCB adviser ಒಬ್ಬರು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡ್ಬಿಟ್ಟಿದ್ದಾರೆ ಗುರು. ಏನಂತಂದ್ರೆ ಪಾಕಿಸ್ತಾನ ಲೈಕ್ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಫೈನಾನ್ಷಿಯಲಿ ಲಾಸ್ ಆಗಿದೆ ಚಾಂಪಿಯನ್ಸ್ ಟ್ರೋಫಿ ಹೋಸ್ಟ್ ಮಾಡ್ತಾ.
ಎಸ್
ಸೊ ಇಂಡಿಯಾ ಅದಕ್ಕೂ ಕೂಡ ಸಫರ್ ಆಗ್ತಾರಂತೆ ಫೈನಾನ್ಷಿಯಲಿ, ಯಾಕಂದ್ರೆ ಪಾಕಿಸ್ತಾನ ಅವರು ಇಂಡಿಯಾ ಟೂರ್ ಮಾಡಲ್ವಂತೆ ಅಂತ ಅನೌನ್ಸ್ ಮಾಡ್ಕೊಂಡಿದ್ದಾರೆ.
ಬೇಡ ಬಿಡು ಗುರು, ಅಲ್ಲೇ ಇರು ನೀನು.
ಏನ್ರೇ ರೇ ಯಾರ್ರೀ ಇವರು ರೀ ರಿಚೆಸ್ಟ್ ಬೋರ್ಡ್ ಗುರು ನಮ್ದಿರೋದು ಇವರು
33% ನಮ್ಮ ಒಂದು BCCI ICCಗೆ ಲೈಕ್ ಫಂಡನ್ನ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ.
ರೈಸ್ ಮಾಡುತ್ತೆ. ಸರ್ ಆ್ಯಕ್ಚುಲಿ ನಿಮ್ಗೆ ಗೊತ್ತಿಲ್ಲ ಗೈಸ್, ಆ್ಯಕ್ಚುಲಿ ಕೀನ್ಯಾ, ಜಿಂಬಾಬ್ವೆ, ಆಮೇಲೆ ನೇಪಾಲು ಎರಡು ಆ ಥರ ಸ್ಟೇಟ್ಗಳು ಆ ಥರ ಕಂಟ್ರಿಗಳಿಗೆ ನಾವು ಆ್ಯಕ್ಚುಲಿ ಕಿಟ್ಗಳನ್ನ ಸ್ಪಾನ್ಸರ್ಶಿಪ್ ಮಾಡ್ತಾ ಇರ್ತೀವಿ, ಒಂದಷ್ಟು ಅಮೌಂಟ್ನ ಕಳಿಸ್ತಾ ಇರ್ತೀವಿ.
ಅವ್ರದ್ದೆಲ್ಲ 2% 3% ಅಷ್ಟೇ ICC ಕೊಡೋದು. ಕಂಟ್ರಿಗಳು.
ಯಾಕೆ ಅಂತಂದರೆ ನಮಗೆ ಗೊತ್ತಿದೆ ಬೇರೆಯವರು ಪ್ಲೇಯರ್ಸ್ನು ಕೂಡ ರೈಸ್ ಮಾಡಬೇಕು ಅನ್ನೋದೊಂದು ತಲೆಯಲ್ಲಿ ಇಟ್ಕೊಂಡು BCCI ಅವರು ಈ ಇನಿಷಿಯೇಟ್ನ ಮಾಡಿದ್ದಾರೆ. ಇವ್ರು ನೋಡಿದ್ರೆ ಇವರು ಒಂದು 3 ಸೀರೀಸ್ ಆಡೋದಕ್ಕೆ ಇಂಡಿಯಾಗೆ ಬಂದಿಲ್ಲ ಅಂತಂದರೆ ನಮಗೆ ಹ್ಯೂಜ್ ಲಾಸ್ ಅಂತೆ. ಏನು ಹೇಳೋಣ, ಪಾಕಿಸ್ತಾನ ಅವ್ರಿಗೆ ತಲೆ ಇಲ್ಲ ಗುರು. ಒಂದು ಕಡೆ ನಾನೆಲ್ಲ ಪಾಪ ಕ್ರಿಕೆಟಿಂಗ್ ಸ್ಕಿಲ್ ಇಲ್ಲ ಅಂತ ಅನ್ಕೊಂಡೆ, ಇವ್ರಿಗೆ ತಲೆನೂ ಇಲ್ಲ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಎಸ್, ಇನ್ನು ನೆಕ್ಸ್ಟ್ ಸ್ಟೇಟ್ಮೆಂಟು ನಮ್ಮ ಮೊಹಮ್ಮದ್ ಸಿರಾಜ್ ಅವ್ರ ಬಗ್ಗೆ. ಸೊ ಸಿರಾಜ್ ಅವ್ರ ಬಗ್ಗೆ ಸ್ಟೇಟ್ಮೆಂಟ್ ಹೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಗೈಸ್, ಸಿರಾಜ್ ಅವರು ಒಂದು ಎಮೋಷನಲಿ ನೋಟ್ನ ಬಿಟ್ಟಿದ್ದಾರೆ RCB ಅವ್ರಿಗೆ. ಅಂತಂದ್ರೆ ನನಗೆ ಒಂದು RCB ಅವ್ರು ಏನು ನನ್ನ ಲೈಕ್ ಬಿಟ್ಟರೋ ನನಗೆ ನಿಜ ಎಮೋಷನಲಿ ಕನೆಕ್ಟ್ ಆಗಿದೆ RCBಗೆ. ಎಸ್ಪೆಷಲಿ ವಿರಾಟ್ ಬೈಯಾಗೆ ನಾನು ತುಂಬ ಕನೆಕ್ಟ್ ಆಗಿದ್ದೆ.
ಎಸ್,
ಬಟ್ ಈಗೇನಂತಂದ್ರೆ ನನಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಬ್ಯಾಕ್ ಮಾಡಿದ್ರು ವಿರಾಟ್ ಬೈ. ನನಗೆ ಎಷ್ಟು ಸಪೋರ್ಟ್ ಮಾಡಿರೋ ಅಂತಂದರೆ 2018 ಲೈಕ್ 19ಅಲ್ಲಿ ನನಗೆ ಆ ಫೇಸ್ ಇರಲಿಲ್ಲ ನನಗೆ.
19.
ಆಮೇಲೆ ನಾನು ವಿಕೆಟ್ಸ್ಗಳು ತೊಗೊಳ್ತಾ ಇರಲಿಲ್ಲ, ರನ್ಸ್ಗಳನ್ನ ತುಂಬ ಹೊಡೆಸ್ಕೊಳ್ತಾ ಇದ್ದೆ. ಆ ಮೂಮೆಂಟಲ್ಲಿ ಬಿಡ್ತಾರೆ ಅಂತ ಅನ್ಕೊಂಡೆ, ಬಟ್ ನನ್ನ ಬ್ಯಾಕಪ್ ಮಾಡಿದ್ರು. ಬಟ್ ನಾನು ಅದಕ್ಕೇನೆ RCBನ ಬಿಡಬೇಕಾದ್ರೆ ಇಲ್ಲ ವಿರಾಟ್ ಕೊಹ್ಲಿ ಅವ್ರನ್ನ ಬಿಡಬೇಕಾದ್ರೆ ತುಂಬ ಎಮೋಷನ್ ಆದೆ ಅಂತ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ಗುರು.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಒಂದು ವೈಡ್ಗೆ ಈಗ ಹೊಸ ಟೆಕ್ನಾಲಜಿನ ತಂದಿದ್ದಾರೆ ಅಂತೆ ಗೈಸ್. ಸೊ ಅದು ಕೂಡ ಹಾಕ್ ಹೈ ಟೆಕ್ ಅಂತೆ. ಸೊ ಆ ಒಂದು ಟೆಕ್ನಾಲಜಿಯಿಂದ ವೈಡು ಆರಾಮಾಗಿ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ.
ಆಫ್ ಸೈಡ್ ಆಗಿರ್ಬೋದು, ಇಲ್ಲಾಂತಂದ್ರೆ like head high wide ball ಇರುತ್ತಲ್ಲ ಗುರು, ಅದಕ್ಕೆಲ್ಲ ಹವಾಕ್ ಹೈ ಟೆಕ್ ಅಂತ ಯೂಸ್ ಮಾಡ್ತಾ ಇದಾರಂತೆ. ಸೊ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು, ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ. ಹೌದು, ಕೆಲವೊಂದ್ಸತಿ ಈಗ ಏನಾಗುತ್ತೆ IPL ಅಲ್ಲಿ ಆ ವೈಡೇ ಇರಲ್ಲ, ವೈಡ್ಗಳನ್ನ ಕೊಟ್ಬಿಡ್ತಾರೆ. ಎಸ್ಪೆಷಲಿ ಮುಂಬೈ ಅಂಪೈರ್ಸ್ಗಳು ನಾವು ನೋಡಿದ್ವಿ ಯಾವ ರೀತಿ ಕೊಡ್ತಾರೆ ಮುಂಬೈ ಮ್ಯಾಚ್ಗಳು ಅಂತ ಬಂದಾಗ.
ಹೌದು, ಎಸ್.
ಸೊ ಹೋಪ್ that ಈ ಸತಿ ಆ ಥರ ಮಾಡೋ ಮಿಸ್ಟೇಕ್ಗಳು ಬೇಡ, ಡೈರೆಕ್ಟ್ ಥರ್ಡ್ ಅಂಪೈರ್ಗೆ ಹೋಗಿ ಒಂದ್ಸತಿ ರಿವ್ಯೂ ಮಾಡಲಿ, ಅದು ಗೊತ್ತಾಗುತ್ತೆ ಯಾವ ಥರ ವೈಡ್ ಇದೆಯೋ ಇಲ್ವೋ ಅಂತ.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಶ್ರೇಯಸ್ ಅಯ್ಯರ್ ಅವ್ರ ಕಡೆಯಿಂದ ಈ ಸಲ ಪಂಜಾಬ್ ಕಿಂಗ್ಸ್ನ ಒಂದು ಟ್ರೋಫಿ ಎತ್ತೇ ಎತ್ತುತ್ತೆ ಅಂತ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಅಂದರೆ ಅವರ ಗೋಲ್ ಇವಾಗ ಕ್ಲಿಯರ್ ಆಗಿದೆ ಅಂತೆ. ಸೊ ಆ್ಯಕ್ಚುಲಿ ನೀವು ಗೊತ್ತಿರೋ ಹಾಗೆ ಪಂಜಾಬ್ ಅವರು ಇದುವರೆಗೂ ಒಂದು ಸೀಸನಲ್ಲೂ ಕೂಡ ಗೆದ್ದಿಲ್ಲ.
ಪಾಪ.
ಸೊ ಫೈನಲ್ ಬಂದಿರೋ KKR ಮೇಲೆ ನಿಮ್ಗೆ ಗೊತ್ತಿದೆ, ಲೈಕ್ ಯಾರಿಗೂ ನಮ್ಮ ಮರೆಯೋಕ್ಕಾಗುತ್ತೆ. ವೃದ್ಧಿಮಾನ್ ಶಾ ಬ್ಯಾಟಿಂಗ್ ಆ ರೇಂಜಿಗೆ ಆಡ್ತಾರೆ. ಬಟ್ ಮನ್ವಿಂದರ್ ಬಿಸ್ಲಾ ಅವರು ಆಮೇಲೆ ಪಿಯೂಷ್ ಚಾವ್ಲಾ ಫಿನಿಶಿಂಗು ಸೊ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ, ನಾವು ಪಂಜಾಬ್ ಅವರು ಈ ಸತಿ ಗೆಲ್ಲ ಒಂದು ಪಂಜಾಬ್ ಅವರು ಸೆಲೆಬ್ರೇಟ್ ಮಾಡೋದಕ್ಕೆ ಒಂದು ರೀಸನ್ನ ಕೊಡ್ತೀನಿ, ನನ್ನ ಗೋಲ್ ಕೂಡ ಕ್ಲಿಯರ್ ಆಗಿದೆ, ಪಂಜಾಬ್ ಅವರು ಒಂದ್ಸತಿ ವಿನ್ ಆಗಿಲ್ಲ, ನಾನು ಆ ವಿನ್ನಿಂಗ್ನ ತಗೊಂಬಂದು ಕೊಡ್ತೀನಿ, ಪಂಜಾಬ್ಗೆ ಟ್ರೋಫಿ ತಗೊಂಬಂದು ಕೊಡ್ತೀನಿ ಅಂತ ಶ್ರೇಯಸ್ ಅಯ್ಯರ್ ಅವರು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ ಗುರು.
ಎಸ್, ಇನ್ನು ನೆಕ್ಸ್ಟ್ ಸ್ಟೇಟ್ಮೆಂಟ್ ನಮ್ಮ ಹರ್ಭಜನ್ ಸಿಂಗ್ ಅವ್ರ ಕಡೆಯಿಂದ ಬಂದಿದೆ.
ರಿಷಬ್ ಪಂತ್ ಬಗ್ಗೆ ಒಂದು ಹರ್ಭಜನ್ ಸಿಂಗ್ ಅವರು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ರಿಷಬ್ ಪಂತ್ ಅವರು ಓಪನಿಂಗ್ ಸ್ಲಾಟ್ಗೆ ಬರಬೇಕು, ಯಾಕಂತಂದ್ರೆ ಅವ್ರಿಗೆ ಆಲ್ರೆಡಿ ಸ್ಟ್ರೈಕ್ ರೇಟ್ ತುಂಬಾ ಚೆನ್ನಾಗಿದೆ. ರಿಷಬ್ ಪಂತ್ ಒಂದು ಸ್ಟ್ರೈಕ್ ಲೈಕ್ 160 ಪ್ಲಸ್ನ ಸ್ಟ್ರೈಕ್ ಮಾಡುವಂಥ ಕೆಪಬಿಲಿಟಿ ಇರೋ ಪ್ಲೇಯರು. ಸೊ ಅವರೆಲ್ಲ ಡೌನ್ the order ಬಂದು ಇಲ್ಲ ಮಿಡಲ್ ಆರ್ಡರ್ ಬಂದು ಆಡೋದಕ್ಕಿಂತ ಓಪನಿಂಗ್ ಬಂದು ಚೆನ್ನಾಗಿ ಆಡಿ ಪವರ್ ಪ್ಲೇಯಲ್ಲಿ ರನ್ಸ್ ತೊಗೊಂಡು ಮಿಡಲ್ ಆರ್ಡರಲ್ಲೂ ಕೂಡ ರನ್ಸ್ ಅವ್ರು ಆ್ಯಕ್ಚುಲಿ ಅವ್ರು ಎಲ್ಲಿದ್ರು ಹೊಡಿತಾರೆ ರನ್ಸ್, ಅದು ಬೇರೆ ಥರ. ಬಟ್ ಸ್ಟಿಲ್ ನಾನು ಪವರ್ ಪ್ಲೇಯಲ್ಲಿ ಅಂದರೆ ಓಪನರ್ ಆಗಿ ನಾನು ನೋಡ್ತೀನಿ ರಿಷಬ್ ಪಂತ್ನ, ಅವ್ರನ್ನ ಒಂದು ಡಿಫ್ರೆಂಟ್ ರಿಷಬ್ ಪಂತ್ ಆಗಿ ಬೀಸ್ಟ್ ಆಗಿ ನಾನು ನೋಡ್ತೀನಿ. ಯಾಕಂದ್ರೆ ಇದಕ್ಕೂ ಮುಂಚೆ ಓಪನಿಂಗ್ ಮಾಡಿದ್ದಾರೆ. ಸೊ ಅದಕ್ಕಾಗಿ ನಾನು ಓಪನರ್ ರಿಷಬ್ ಪಂತ್ನ ನೋಡಬೇಕು ಆಸೆ ಆಗ್ತದೆ ಅಂತ ಹರ್ಭಜನ್ ಸಿಂಗ್ ಅವರು ಹೇಳಿದ್ದಾರೆ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಶ್ರೇಯಸ್ ಅಯ್ಯರ್ ಅವ್ರದ್ದು. ಸೊ ಅವರು ನಂಬರ್ 3 ಬ್ಯಾಟ್ಸ್ಮನ್ ಆಗಿ ಬಂದು ಆಡ್ತೀನಿ ಅಂತ ಹೇಳ್ತಿದ್ದಾರೆ ಇಲ್ಲಿ.
ಸೊ ಒಟ್ಟು ಕ್ಲಿಯರ್ ಕಟ್ ಆಗಿದೆ ಗೈಸ್. ಅವ್ರು ಆಕ್ಚುಲಿ ನಂಬರ್ 3 ಪೊಸಿಷನ್ ಇಷ್ಟ ಅಂತೆ. ಸೊ ಅದಕ್ಕೋಸ್ಕರ ನಾನು ನಂಬರ್ 3ನೇ ಆಡ್ತೀನಿ ಆ್ಯಂಡ್ ಅದು ಕ್ಲಿಯರ್ ಕಟ್ ಆಗಿದೆ. ಸೊ ಒಟ್ಟಿನಲ್ಲಿ ಈಗ ಓಪನಿಂಗಲ್ಲೇ ಸ್ವಲ್ಪ ಪಂಜಾಬ್ ಅವ್ರು ನನಗೆ ಸ್ವಲ್ಪ ವೀಕ್ ಕಾಣಿಸ್ತಾ ಇರೋದು, ಯಾಕಂದರೆ ಜಾಶ್ ಇಂಗ್ಲೀಷ್ ಅವರು ಒಂದು ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ನಾನು ಇಲ್ಲ ಅಂತ ಹೇಳ್ತಲ್ಲ. ಇದ್ರ ಜೊತೆ Ashutosh Sharma ಕೂಡ ಇರ್ತಾರೆ. ಸೊ ಓಪನಿಂಗ್ ನೋಡಬೇಕಾಗುತ್ತೆ ಯಾವ ರೀತಿ ಕನೆಕ್ಟ್ ಆಗುತ್ತೆ. ಯಾಕಂದ್ರೆ ಜಾಶ್ ಇಂಗ್ಲೀಷ್ ಅವರು ಫಾರ್ಮಲ್ಲಿ ಇದ್ದಾರೆ, ಬಟ್ ಹೊಡೆದ್ರೆ ಹೊಡಿತಾರೆ, ಹೊಡೆದಿಲ್ಲ ಅಂತಂದ್ರೆ ಹೊಡೆದಿಲ್ಲ. ಆ ಥರ ಅದೇ ನಮಗೆ RCB player Liam Livingstone ಇದ್ರಲ್ಲ, ಆ ಥರ ಹೊಡೆದ್ರೆ ಹೊಡಿತೀನಿ, ಹೊಡೆದ್ರೆ ಮಾತ್ರ ಬೌಲರ್ಸ್ಗಳು ಬೌಲ್ ಹಾಕೋದೇ ಮರ್ತೋಗ್ಬಿಡ್ತಾರೆ.
ಹೌದು.
ಸೊ ಹೊಡೆದಿಲ್ಲ ಅಂದರೆ 2-3 ಬಾಲ್ಗೆ ಔಟ್ ಆಯ್ತೀನಿ ಅನ್ನೋ ರೇಂಜಲ್ಲೇ ಇರ್ತಾರೆ. ಗೈಸ್, ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ. ನಿಮ್ಗೇನು ಅನ್ಸುತ್ತೆ ಈ ಅಷ್ಟು ಸ್ಟೇಟ್ಮೆಂಟ್ಗಳನ್ನ ನೋಡಿದ್ಮೇಲೆ? ಎಸ್ಪೆಷಲಿ ನಮ್ಮ ಭುವನೇಶ್ವರ್ ಕುಮಾರ್ ಮತ್ತು ನಮ್ಮ ಸಿರಾಜ್ ಸ್ಟೇಟ್ಮೆಂಟ್ ನೋಡಿದ್ಮೇಲೆ ನಿಮ್ಗೇನು ಅನ್ಸುತ್ತೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಎಸ್ ಗೈಸ್, ಇದಾಗಿತ್ತು ಒಂದಷ್ಟು ಸ್ಟೇಟ್ಮೆಂಟ್ಗಳು ಆ್ಯಂಡ್ ಅಪ್ಡೇಟ್ಗಳು. ಸೊ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈಗ ಆಲ್ರೆಡಿ ನಾವು ಮುಂಬೈ, KKR, SRH, RCB ಮತ್ತು ಚೆನ್ನೈ ಈ 5 ಟೀಮ್ಗಳದ್ದು ಒಂದು ಪ್ಲೇಯಿಂಗ್ 11 ವೀಡಿಯೋಗಳು ಮಾಡಿದ್ವಿ. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಬನ್ನಿ. ಆದಷ್ಟು ಅದಕ್ಕೆ ರೀಚ್ಗಳು ಸಿಗ್ತಾ ಇಲ್ಲ, ಎಷ್ಟು ಒಂದು 300 400 ಅಷ್ಟೇ ವ್ಯೂಸ್ ಆಗ್ತಾ ಇರೋದು. ಸೊ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.